ಒಂದು ಕಲರ್ಫುಲ್ ಆಗಿರುವಂತಹ ಕ್ಲಾಸ್ ರೂಮ್, ಅತ್ಯಂತ ಆಂಗ್ಲ ಭಾಷೆಯಲ್ಲಿ ಪ್ರಾವೀಣ್ಯತೆ, ಹಾಗೆಯೇ ಭಾರತೀಯ ಸಂಸ್ಕೃತಿ, ದೇಶ, ಭಾಷೆ ಅಭಿಮಾನ ಮುಟ್ಟಿ ಇರುವಂತಹ ಒಂದು ಕಾರ್ಯಕ್ರಮಗಳ ಆಯೋಜನೆ. ಸ್ಟೇಟ್ ಬೋರ್ಡಿನ ಪರ್ಮಿಷನ್ ಸಿಕ್ಕಿದೆ. ನಿಧಾನಕ್ಕೆ ಇಲ್ಲಿ ಗುರುವಾಯನಕೆರೆಯಲ್ಲಿ ಇರುವಂತಹ ಈ ಪರಿಸರದಲ್ಲಿ ನಾವು ಸಿ ಬಿ ಎಸ್ ಸಿ ಶಾಲೆಯನ್ನು ಪ್ರಾರಂಭ ಮಾಡ್ತೇವೆ. ಪಠ್ಯದ ಜೊತೆಗೆ ಆಟೋಟಗಳಿಗೆ, ಕಾರ್ಯಕ್ರಮಗಳಿಗೆ, ಸಂಗೀತ, ಸಾಹಿತ್ಯ, ನೃತ್ಯ ಎಲ್ಲದಕ್ಕೆ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಲಕ್ಷ್ಯ ಇರುವಂಥದ್ದು. ಗುಣಮಟ್ಟಕ್ಕೆ ನಮ್ಮದು ಪ್ರಾಶಸ್ತ್ಯವೇ ಹೊರತು ಅದು ಹಣಕ್ಕಾಗಲಿ ಫೀಸಿಗಾಗಲಿ ಅಲ್ಲ. ಹಾಗಾಗಿ ಎಲ್ಲ ತಾಲೂಕಿನ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಕಂಪೇರ್ ಮಾಡಿದರೆ ಅತ್ಯಂತ ಕಡಿಮೆ ಶುಲ್ಕ ಇರುವಂಥದ್ದೇ ಎಕ್ಸೆಲ್ ಸ್ಕೂಲ್ನಲ್ಲಿ.
ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುರುವಾಯನಕೆರೆಯಲ್ಲಿ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರಾ ಮಾಡ್ತಿರುವಂಥದ್ದು. ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಎರಡೂ ಬೋರ್ಡಲ್ಲಿ ನಾವು ಪ್ರಾರಂಭ ಮಾಡ್ತಿರುವಂಥದ್ದು.
ಸ್ಪರ್ಧಾತ್ಮಕ ಪರೀಕ್ಷೆ ಹಾಗೇನೆ ಪದವಿ ಪೂರ್ವ ಶಿಕ್ಷಣದಲ್ಲಿ ಅಗ್ರಸ್ಥಾನವನ್ನು ರಾಜ್ಯ ಮಟ್ಟ ಆಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕೂಡ ಅಗ್ರಸ್ಥಾನ ಪಡೆದಿರುವಂತಹ ಎಕ್ಸೆಲ್ ಪಿ ಯು ಕಾಲೇಜಿನಲ್ಲಿ ಇನ್ನು ಮುಂದೆ ಚಿಣ್ಣರ ಚಿಲಿಪಿಲಿ ಆರಂಭ ಆಗುತ್ತೆ. ಹೌದು, ಪಿ ಯು ಕಾಲೇಜಿನ ವಠಾರದಲ್ಲಿಯೇ L K G, U K G ಅಂದರೆ ನರ್ಸರಿ, ಆಮೇಲೆ ಒಂದನೇ ಕ್ಲಾಸ್ ಆರಂಭ ಆಗ್ತಾ ಇದೆ. ಇದರ ಬಗ್ಗೆ ಮಾತನಾಡೋಕ್ಕೆ ಎಕ್ಸೆಲ್ ಪಿ ಯು ಕಾಲೇಜಿನ ಪ್ರಿನ್ಸಿಪಲ್ ಆಗಿರುವಂತಹ ನವೀನ್ ಕುಮಾರ್ ಸರ್ ಇದ್ದಾರೆ. ಸರ್ ನಮಸ್ತೆ ಸರ್. ಸೊ ಪ್ರತಿಯೊಬ್ಬರು ಕೂಡ ಬಹಳ ಖುಷಿಯ ವಿಚಾರ, ಯಾಕಂತ ಹೇಳಿದ್ರೆ ಎಕ್ಸೆಲ್ ಕಾಲೇಜ್ ಅಂತ ಹೇಳಿದ್ರೆ ಕೂಡ ಬಹಳ ಪ್ರತಿಷ್ಠಿತ ಕಾಲೇಜ್. ಇಲ್ಲಿ ನೀಟ್ ಆಗಿರ್ಬೋದು, ಜೆ ಈ ಥರ ಬೇರೆ ಬೇರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳ ಉತ್ತಮವಾದ ಕಾಲೇಜ್ ಇದು. ಇದೀಗ ಇಲ್ಲಿ ನರ್ಸರಿ ಆರಂಭ ಆಗ್ತಾ ಇದೆ. ಸೊ ಯಾವಾಗಿಂದ ಅಡ್ಮಿಷನ್ ಆಗುತ್ತೆ, ಯಾವ ಥರ ಸ್ಪೆಷಾಲಿಟಿ ಇರುತ್ತೆ ಅನ್ನುವಂಥದ್ದು?
belthangadynews ತಾಲೂಕಿನ ಆಸುಪಾಸಿನಲ್ಲಿ ಒಂದು ಒಳ್ಳೆಯ ಶಾಲೆ ಇರಬೇಕೆನ್ನುವಂತಹ ಇರಾದೆಯಿಂದ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ ಈ ವರ್ಷದಿಂದ ಇಲ್ಲಿ ಗುರುವಾಯನಕೆರೆಯಲ್ಲಿರುವಂತಹ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿಯೇ nursery, L K G, U K G, first standard start ಮಾಡ್ತಾ ಇದೆ. ಈ ಪರಿಸರದಲ್ಲಿರುವಂತಹ ಹೆತ್ತವರು ತುಂಬ ಸಮಯದಿಂದ ಬೇಡಿಕೆ ಇಡ್ತಾ ಇದ್ರು, ನಮಗೊಂದು ಒಳ್ಳೆಯ ಶಾಲೆಯನ್ನು ಪ್ರಾರಂಭಿಸಲಿ ಅಂತ ಹೇಳಿಕೊಂಡು. ಅದಕ್ಕೆ ಅತ್ಯಂತ ಪ್ರಶಸ್ತವಾದಂತಹ ಸಮಯ ಅಂತ ಹೇಳಿಕೊಂಡು ಈ ವರ್ಷದಲ್ಲಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಶಾಲೆ ಇತರ ಶಾಲೆಗಳಿಗಿಂತ ಭಿನ್ನವಾಗಿ, ಅಂದರೆ ಮಕ್ಕಳಿಗೆ ಸೂಕ್ತ ಆಗುವಂತಹ ಪೀಠೋಪಕರಣ, ಒಂದು ಕಲರ್ಫುಲ್ ಆಗಿರುವಂತಹ ಕ್ಲಾಸ್ ರೂಮ್, ಅತ್ಯಂತ ಆಂಗ್ಲ ಭಾಷೆಯಲ್ಲಿ ಪ್ರಾವೀಣ್ಯತೆ, ಹಾಗೆಯೇ ಭಾರತೀಯ ಸಂಸ್ಕೃತಿ, ದೇಶ, ಭಾಷೆ ಅಭಿಮಾನ ಮುಟ್ಟಿ ಇರುವಂತಹ ಒಂದು ಕಾರ್ಯಕ್ರಮಗಳ ಆಯೋಜನೆ, ಅಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವ ಮೂಲಕ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ, ಆ ಮಕ್ಕಳು ಮುಂದಕ್ಕೆ ಒಂದು ಒಳ್ಳೆಯ ಕೊಡುಗೆ ಆಗಬೇಕು. ಆ ದೃಷ್ಟಿಯಲ್ಲಿ ಈ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಓಕೆ, ಸೊ ಇನ್ನೊಂದು ಇಲ್ಲಿ ಕೆಲವರಿಗೆ ಇರುತ್ತೆ ಅಂದ್ರೆ ಹೆತ್ತವರಿಗೆ ಇಲ್ಲಿ ಯಾವ ಸಿಲೆಬಸ್, ಯಾವುದು ಸ್ಟೇಟ್ ಸಿಲೆಬಸ್ ಇರುತ್ತಾ, ಸಿ ಬಿ ಎಸ್ ಇರುತ್ತಂತ. ಸೊ ಆ ಗೊಂದಲಕ್ಕೆ ನಿಮ್ಮ ಉತ್ತರ?
ಈಗ ಆರಂಭದಲ್ಲಿ ನಮಗೆ ಸಹಜವಾಗಿ ಸಿಕ್ಕಿರುವಂಥದ್ದು ಸ್ಟೇಟ್ ಬೋರ್ಡಿನ ಪರ್ಮಿಷನ್ ಸಿಕ್ಕಿದೆ, ಸ್ಟೇಟ್ ಬೋರ್ಡ್ನಲ್ಲೇ ಸ್ಟಾರ್ಟ್ ಆಗ್ತದೆ. ನಿಧಾನಕ್ಕೆ ಇಲ್ಲಿ ಗುರುವಾಯನಕೆರೆಯಲ್ಲಿ ಇರುವಂತಹ ಈ ಪರಿಸರದಲ್ಲಿ ನಾವು ಸಿ ಬಿ ಎಸ್ ಸಿ ಶಾಲೆಯನ್ನು ಪ್ರಾರಂಭ ಮಾಡ್ತೇವೆ, ಆರಂಭ ಮಾಡಿ ಮುಂದುವರಿಸ್ತೇವೆ. ವೇಣೂರಿನಲ್ಲಿ ಈಗಾಗಲೇ ನಾವು ಖರೀದಿ ಮಾಡಿರುವಂತಹ ವಿದ್ಯೋದಯ ಸಂಸ್ಥೆಗಳು ಇನ್ನು ಮುಂದಕ್ಕೆ ಎಕ್ಸೆಲ್ ಪ್ರಾಥಮಿಕ ಶಾಲೆ ಹಾಗೂ ಎಕ್ಸೆಲ್ ಪ್ರೌಢಶಾಲೆಯಾಗಿ ಅದು ಮುಂದುವರಿಯುತ್ತದೆ. ಅಲ್ಲಿ ಸ್ಟೇಟ್ ಸಿಲೆಬಸ್ ಕಂಟಿನ್ಯೂ ಆಗ್ತದೆ.
ಸೊ ನೀವು ಈಗಲೇ ಹೇಳಿದ್ರಿ, ನೀವು ನರ್ಸರಿ ಅಂದರೆ ಈಗ L K G, U K G, ಆಮೇಲೆ ಒಂದನೇ class. So next step by step ಆಮೇಲೆ ಬೇರೆ ಕ್ಲಾಸ್ ಕೂಡ ಮಾಡುವಂಥ, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಮಾಡುವಂಥ ಏನಾದರೂ ಯೋಚನೆ ಕೂಡ ಇದೆಯಾ?
ಹೌದು, ಗುರುವಾಯನಕೆರೆ ಈ ಪರಿಸರದಲ್ಲಿ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗ್ತದೆ, ಒಂದನೇ ತರಗತಿ ಪ್ರಾರಂಭ ಆಗ್ತದೆ. ಮುಂದಕ್ಕೆ ಎರಡನೇ ತರಗತಿ, ಮೂರನೇ ತರಗತಿ ಹೀಗೆ ಆಗಿ ಪ್ರೌಢಶಾಲೆಯ ತನಕ ಕೂಡ. ಅಂದರೆ ಗುರುವಾಯನಕೆರೆ ಈ ಪರಿಸರದಲ್ಲಿ ನರ್ಸರಿಯಿಂದ ಪ್ರಾರಂಭಿಸಿ ಅದು ಪದವಿ ಪೂರ್ವದ ತನಕ ಎಕ್ಸೆಲ್ ವಿದ್ಯಾಸಂಸ್ಥೆಗಳು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಯಾಕಂದರೆ ನೀವೇ ಹೇಳಿದ ಹಾಗೆ ಎಕ್ಸೆಲ್ ಎನ್ನುವುದು ಅದು ಗುಣಮಟ್ಟಕ್ಕೆ ಪ್ರ ಹೆಸರುವಾಸಿಯಾಗಿರುವಂಥದ್ದು. ಆ ಗುಣಮಟ್ಟವನ್ನು ಹಾಗೆಯೇ ಮುಂದುವರಿಸಬೇಕು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕೆನ್ನುವಂತಹ ಕಾಳಜಿಯಿಂದ ಅದನ್ನು ಒಳ್ಳೆಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯನ್ನಾಗಿ ರೂಪಿಸ್ತೇವೆ.
ಶಿಕ್ಷಕರ ಬಗ್ಗೆ ಹೇಳೋದಾದರೆ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುವಂಥ ಶಿಕ್ಷಕರ ನೇಮಕ ಮಾಡ್ತಾ ಇದ್ದಾರೆ, ಹೇಗೆ ಅನ್ನೋದು?
ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಹೆಸರು ಮಾಡಿರುವಂತಹ ಬಹಳ ಹಿರಿಯ ಮತ್ತು ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ತಗೊಳ್ಳುವಂತಹ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ತಾ ಇದ್ದೇವೆ.
ಇದು ಮುಖ್ಯವಾಗಿ ಹೆಚ್ಚಿನ ಕೆಲವೊಂದು ಸ್ಕೂಲಲ್ಲಿ ಕೇವಲ ಪಠ್ಯ ಚಟುವಟಿಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಇಲ್ಲಿ ಈಗ ನೀವು ನರ್ಸರಿ ಮಾಡ್ತಾ ಇದ್ದೀರಾ, ಇಲ್ಲಿ ಏನಾದರೂ ಪಠ್ಯದ ಚಟುವಟಿಕೆ ಬೇರೆ ಬೇರೆ ಕರಿಕ್ಯುಲರ್ ಆಕ್ಟಿವಿಟೀಸ್ ಯಾವ ಥರ ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಇದ್ದೀರಾ ಅಂತ?
ಪಠ್ಯದ ಜೊತೆಗೆ ಆಟೋಟಗಳಿಗೆ, ಕಾರ್ಯಕ್ರಮಗಳಿಗೆ, ಸಂಗೀತ, ಸಾಹಿತ್ಯ, ನೃತ್ಯ ಎಲ್ಲದಕ್ಕೆ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಲಕ್ಷ್ಯ ಇರುವಂಥದ್ದು. ಮಕ್ಕಳು ಕೇವಲ ನಾಲ್ಕು ಗೋಡೆಗಳ ಮಧ್ಯದ ಶಿಕ್ಷಣಕ್ಕೆ ಸೀಮಿತ ಆಗದೆ ಪರಿಸರ ಶಿಕ್ಷಣವನ್ನು ಕೂಡ ಕಲಿಬೇಕೆನ್ನುವಂಥದ್ದು ನಮ್ಮ ಆಸೆ ಆಗಿದೆ.
ಅಡ್ಮಿಷನ್ ಯಾವಾಗಿಂದ ಆರಂಭ ಆಗುತ್ತೆ, ಈಗಾಗಲೇ ಎಷ್ಟು ದಾಖಲಾತಿ ಆಗಿದೆ ಅನ್ನುವಂಥದ್ದು?
ಅಡ್ಮಿಷನ್ ಈಗಾಗಲೇ ಪ್ರಾರಂಭ ಆಗಿದೆ. ಈಗಾಗಲೇ ತುಂಬ ಮಕ್ಕಳು ನಮ್ಮಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಇನ್ನು ಮುಂದಕ್ಕೆ ಕೂಡ ಅವಕಾಶ ಇದೆ. ಜೂನ್ ತಿಂಗಳಿನಲ್ಲಿ ತರಗತಿಗಳು ಪ್ರಾರಂಭ ಆಗ್ತವೆ.
ಸೊ ಕೆಲವರಿಗೆ ಫೀಸ್ ಬಗ್ಗೆ ಕೂಡ ಟೆನ್ಷನ್ ಆಗುತ್ತೆ. ಸೊ ನಿಮ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಹೇಗಿರ್ಬೋದು ಅಂತ ಒಂದು
ಆರಂಭದಿಂದ ನಮ್ಮ ಅಧ್ಯಕ್ಷರ ಇರಾದೆ ಇರುವಂಥದ್ದು ಸುಮಂತ್ ಕುಮಾರ್ ಜೈನ್, ನಮ್ಮ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರವರು. ಅವರ ಇರಾದೆ ಇರುವಂಥದ್ದು ಗುಣಮಟ್ಟಕ್ಕೆ ನಮ್ಮದು ಪ್ರಾಶಸ್ತ್ಯವೇ ಹೊರತು ಅದು ಹಣಕ್ಕಾಗಲಿ ಫೀಸಿಗಾಗಲಿ ಅಲ್ಲ. ಹಾಗಾಗಿ ಎಲ್ಲ ತಾಲೂಕಿನ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಕಂಪೇರ್ ಮಾಡಿದರೆ ಅತ್ಯಂತ ಕಡಿಮೆ ಶುಲ್ಕ ಇರುವಂಥದ್ದೇ ಎಕ್ಸೆಲ್ ಸ್ಕೂಲ್ನಲ್ಲಿ.
ನಿಮ್ಮ ಪರವಾಗಿ ಈಗ ನಾ ಇಲ್ಲಿನ ಪೋಷಕರಿಗೆ ನೀವೇನು ಹೇಳ್ತೀರಾ ಅನ್ನುವಂಥ?
ಖಂಡಿತವಾಗಿಯೂ ನಮ್ಮ belthangadynews ಪರಿಸರದ ಹೆತ್ತವರಿಗಿದ್ದಂಥ ಒಂದು ಆಸೆ ಏನಂತ ಹೇಳಿದ್ರೆ ಒಂದು ಗುಣಮಟ್ಟದ ಶಾಲೆ ಇರಬೇಕು, ಎಲ್ಲ ರೀತಿಯ ಬೆಳವಣಿಗೆ, ಶಿಕ್ಷಣವೂ ಇರಬೇಕು, ಅದರ ಜೊತೆಗೆ ಸಾಹಿತ್ಯ, ಸಂಸ್ಕೃತಿ, ಕಲೆ, ಕ್ರೀಡೆ ಎಲ್ಲದಕ್ಕೆ ಪ್ರಾಶಸ್ತ್ಯ ಕೊಡುವಂತಹ, ಆಂಗ್ಲ ಭಾಷೆಯಲ್ಲಿ ಒಳ್ಳೆಯ ಪ್ರಾವೀಣ್ಯತೆ ಇರುವಂತಹ ಹಾಗೂ ಕಲೆ, ಸಂಸ್ಕೃತಿ ಇದೆಲ್ಲ ಇರುವಂತಹ ಒಂದು ಶಾಲೆ ಬೇಕು ಅಂತ ಹೇಳಿಕೊಂಡು ಅಂತಹ ಶಾಲೆಯನ್ನು ಗುರುವಾಯನಕೆರೆ ಈ ಪರಿಸರದಲ್ಲಿ ಎಕ್ಸೆಲ್ ಸ್ಥಾಪಿಸ್ತಾ ಇದೆ. ಎಲ್ಲ ಹೆತ್ತವರಿಗೆ ಮುಕ್ತವಾದಂತಹ ಅವಕಾಶ ಇದೆ, ಇಲ್ಲಿಗೆ ಬರಬಹುದು, ತಮ್ಮ ಮಕ್ಕಳ ಭವಿಷ್ಯವನ್ನು ಇಲ್ಲಿ ರೂಪಿಸುವುದಕ್ಕೆ ಅವಕಾಶ ಇದೆ.
ಎಕ್ಸೆಲ್ ಪಿ ಯು ಕಾಲೇಜ್ ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಕೂಡ ಪ್ರ ತುಂಬ ಚಿರಪರಿಚಿತವಾದಂಥ ಕಾಲೇಜು. ನಮ್ಮಲ್ಲಿ ಒಂದು ಪ್ರತಿ ವರ್ಷ ಕೂಡ ಒಂದು ನೂರು ನೂರೈವತ್ತು ಮಕ್ಕಳು ಎಂ ಬಿ ಬಿ ಎಸ್ ಹೋಗ್ತಿದ್ದಾರೆ ಗೌರ್ಮೆಂಟ್ ಸೀಟಲ್ಲಿ. ಒಂದು ಹತ್ತು ಹದಿನೈದು ಮಕ್ಕಳು I I T, N I T ಅಂತಹ ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೂಡ ಸೆಲೆಕ್ಟ್ ಆಗ್ತಿರುವಂಥ ನಿಮಗೆಲ್ಲರಿಗೂ ಗೊತ್ತಿದೆ. ಇಡೀ ನಮ್ಮ ಕರ್ನಾಟಕದಲ್ಲೇ ಪಿ ಯು ಸಿಯಿಂದ ಬಂದಾಗ ಎಕ್ಸೆಲ್ ಈಗ ನಂಬರ್ ಒನ್ನಲ್ಲಿ ಇರೋದು ಎಲ್ಲರಿಗೆ, ಸ್ಪೆಷಲಾಗಿ ನಮ್ಮ belthangadynews ತಾಲೂಕಿನವರಿಗೆ ತುಂಬ ಹೆಮ್ಮೆ ವಿಚಾರ ಆಗಿದೆ. ಸೊ ಹಾಗಾಗಿ ನಮ್ಮ ತಾಲೂಕಿನವರಿಗೆ ಏನಾದರೂ ಒಂದು ಕೊಡಬೇಕು. ಯಾಕೆಂದರೆ ನಾವು ಇಷ್ಟು ದೊಡ್ಡ ಒಂದು ಕಾಲೇಜ್ ಮಾಡಿ ನಮ್ಮಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಪಿ ಯು ಸಿ ಕಾಲೇಜನ್ನು ಮಾಡಿರುವಂಥದ್ದು. ಬರೀ ಕಾಲೇಜ್ ಅಂತ ಹೇಳಿದರೆ ಬರೀ ಟೆಂತ್ ಆದವರಿಗೆ ಮಾತ್ರ ಇರುವಂಥದ್ದು. ಹಾಗಾಗಿ ನಮ್ಮ ಒಂದು ಗ್ರಾಮೀಣ ಪ್ರದೇಶದ ಒಂದು ಜನರಿಗೆ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳುವಂಥ ಕಾರಣದಿಂದ ನಮ್ಮ ಎಕ್ಸೆಲ್ ಪಿ ಯು ಕಾಲೇಜಿನ ಒಂದು ನಮ್ಮ ಕ್ಯಾಂಪಸ್ಸಲ್ಲಿ ಈ ವರ್ಷದಿಂದ ಒಂದು ಎಕ್ಸೆಲ್ ಪ್ರೀ ಸ್ಕೂಲನ್ನು ಕೂಡ ನಾವು ಪ್ರಾರಂಭ ಪ್ರಾರಂಭಿಸ್ತಾ ಇದ್ದೇವೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುರುವಾಯನಕೆರೆಯಲ್ಲಿ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರಾ ಮಾಡ್ತಿರುವಂಥದ್ದು. ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಎರಡೂ ಬೋರ್ಡಲ್ಲಿ ನಾವು ಪ್ರಾರಂಭ ಮಾಡ್ತಿರುವಂಥದ್ದು. ಭವಿಷ್ಯದಲ್ಲಿ ಇದು ಕೂಡ ಎಕ್ಸೆಲ್ ಪಿ ಯು ಕಾಲೇಜ್ ಥರವೇ ಹೆಮ್ಮರವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳ್ಳೆ ಟೀಚರ್ಸ್ ಇದ್ದಾರೆ. L K G, U K G ಮತ್ತು ನಮ್ಮ ಪ್ರೀ ಸ್ಕೂಲ್ಗಳಿಗೆ ಕೂಡ ಫಸ್ಟ್ ಸ್ಟ್ಯಾಂಡರ್ಡ್ ಮೂರೇ ಕ್ಲಾಸ್ ನಾವು ಈ ವರ್ಷ ಸ್ಟಾರ್ಟ್ ಮಾಡುವಂಥದ್ದು. ಇನ್ನು ಬೇರೆ ಕ್ಲಾಸಸ್ ಬೇಕು ಅಂತೇಳಿ ವೇಣೂರಲ್ಲಿ ನಮ್ಮ ವಿದ್ಯೋದಯ ಅಂತ ಹೇಳುವಂಥ ಒಂದು ಸಂಸ್ಥೆಯನ್ನು ಎಕ್ಸೆಲ್ ನಾವು ಪರ್ಚೇಸ್ ಮಾಡಿರುವಂಥದ್ದು ನಾವು ಕೂಡ. ಅದು ನಮ್ಮ ಊರದು, ಅದು ಕೂಡ. ಸೊ ಹಾಗಾಗಿ ಅಲ್ಲಿ ಕೂಡ ಗ್ರಾಮೀಣ ಪ್ರದೇಶದವರಿಗೆ ಹೆಲ್ಪ್ ಆಗಲಿ ಅಂತ ಹೇಳುವ ಕಾರಣಕ್ಕೆ ನಾವು ಮಾಡಿರುವಂಥದ್ದು. ಯಾಕೆಂದರೆ ಒಂದು ನಾವು ಇಷ್ಟು ದೊಡ್ಡ ಸಂಸ್ಥೆಯನ್ನು ಮಾಡಿ ಗ್ರಾಮೀಣ ಪ್ರದೇಶದವರಿಗೆ ಹೆಲ್ಪ್ ಆಗಬೇಕು, ನಮ್ಮ ಬೆಳ್ತಂಗಡಿ ತಾಲೂಕು ಅದರಲ್ಲಿ ಸ್ಪೆಷಲಾಗಿ ಗುರುವಾಯನಕೆರೆಯವರಿಗೆ ಹೆಲ್ಪ್ ಆಗಬೇಕು ಅಂತ ಹೇಳೋ ಕಾರಣಕ್ಕೆ ನಾವೊಂದು ಇಲ್ಲಿ ಎಕ್ಸೆಲ್ ಪ್ರೀ ಸ್ಕೂಲನ್ನು ಪ್ರಾರಂಭಿಸಿರುವಂಥದ್ದು. ಖಂಡಿತ ಜನತೆ ನಮಗೆ ಯಾವತ್ತೂ ಕೂಡ ಗುರುವಾಯನಕೆರೆ ಮತ್ತು ಬೆಳ್ತಂಗಡಿ ಜನತೆ ನಮ್ಮೊಟ್ಟಿಗೆ ಯಾವತ್ತೂ ಇದ್ದಾರೆ. ನಮಗೆ ಪ್ರತಿ ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಒಂದು ಸಪೋರ್ಟ್ ಮಾಡಿದಂಥ ಜನಗಳಿದ್ದಾರೆ. ಹಾಗಾಗಿ ಖಂಡಿತ ಈ ಸರ್ತಿ ಕೂಡ ನಮ್ಗೆ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವ ತುಂಬ ಒಂದು ಆಶಯದೊಂದಿಗೆ ನಮ್ಮ ಒಂದು ಎಕ್ಸೆಲ್ ಪ್ರೀ ಸ್ಕೂಲಿಗೆ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಎಕ್ಸೆಲ್ ಪಿ ಯು ಕಾಲೇಜ್ ಆಡಳಿತ ಮಂಡಳಿ ಬಹಳ ದೊಡ್ಡ, ಬಹಳ ಸುಂದರವಾದ, ಬಹಳ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಸೊ ಹಾಗಾಗಿ ಈವರೆಗೆ ಕಾಯ್ತಾ ಇದ್ರು ಒಂದೇ ಕಡೆ ಅಂದರೆ ಈ ನರ್ಸರಿಯಿಂದ ಪಿ ಯು ಸಿವರೆಗೆ ಹೋಗುವಂಥ ಒಂದು ಕಾಲೇಜ್ ಸಿಗಬೇಕು ಅಂತ ಅಂತಹ ಕಾಲೇಜಿಗೆ ಸಿದ್ಧವಾಗ್ತಾ ಇದೆ. ಇನ್ನು ಕೆ ಇನ್ನು ಈ ವರ್ಷದಲ್ಲೇ, ಈ ಶೈಕ್ಷಣಿಕ ವರ್ಷದಲ್ಲೇ ಈ ನರ್ಸರಿ ಆರಂಭ ಆಗ್ತದೆ. L K G, U K G ಒಂದನೇ ಕ್ಲಾಸ್ ಆರಂಭ ಆಗುತ್ತೆ. ಸೊ ಹಂತ ಹಂತವಾಗಿ ಮತ್ತೆ ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಈ ಥರ ಹಂತವಾಗಿ ಪಿ ಯು ಸಿವರೆಗೆ ಈಗಾಗಲೇ ಇದೆ. ಸೊ ಎಲ್ರಿಗೂ ಗೊತ್ತೇ ಇದೆ ಇಲ್ಲಿ ನಾವು ಯಾವ ಥರ ಒಂದು ಗುಣಮಟ್ಟ ಇದೆ, ಯಾವ ಥರ ಸ ಶಿಕ್ಷಣ ಇದೆ ಅನ್ನುವಂಥದ್ದು. ಹಾಗಾಗಿ ಗುರುವಾಯನಕೆರೆ ಬೆಳ್ತಂಗಡಿ ತಾಲೂಕಿಗೆ ಎಲ್ಲ ಪೋಷಕರಿಗೂ ಸಿಹಿ ಸುದ್ದಿಯನ್ನು ಕೊಡ್ತಾ ಇರುವಂತಹ ಎಕ್ಸೆಲ್ ಕಾಲೇಜಿಗೆ ಇನ್ನಷ್ಟು ಉಜ್ವಲ ಹಾರೈಸ್ತಾ ಒಂದಿಷ್ಟು ಜೊತೆ ಶ್ರೇಯ ಶೆಟ್ಟಿ, Suddi News, Belthangady.